ಹೇಳಿ. ಮಮ ಪುತ್ರಾಣ ಶ್ರೀಹಿ ವಿದ್ಯಾ ಬುದ್ಧಿ ಸದ್ಬುದ್ಧಿ ಫಲಪ್ರಾಪ್ತಿ ಕಾಲೇ. ನೋಡಿ, ಎಲ್ಲರೂ ಕೂಡ ಹೇಳಿ ಈಗ. ಏತೇಷಾಂ ಅದ್ಯ ಸಂಕಲ್ಪಿತ ಪೂರ್ವಿಕೇಣ ಮಮ ಕುಟುಂಬಾನ ಗ್ರಹದೋಷ ನಕ್ಷತ್ರ ದೋಷ ಸಂಧಿದೋಷ ವಾತ ಪಿತ್ತ ಜ್ವರ ರಕ್ತ ಸಂಬಂಧಿತ ಕಾಯಿಲಾರ್ಥಂ ದೂರಾರ್ಥ ಮಮ ಕುಟುಂಬಾನ ಏತೇಷಾಂ ಫಲ ಪ್ರಾಪ್ತ್ಯರ್ಥಂ ಅದ್ಯದಿನಸ್ಯ ಮಹಾಜಗದ್ಗುರು ಸನ್ಮುಖೇನ ಪ್ರಾರ್ಥಯಾಮಿ. ನೋಡಿ, ಇಲ್ಲಿಯವರೆಗೂ ಕೂಡ ಏನು ಮಹಾ ಸಂಕಲ್ಪವನ್ನು ಮಾಡಿದ್ದೀರಲ್ಲ, ಇದರ ಅರ್ಥ ಏನು ಅಂದ್ರೆ ಇಡೀ ಕುಟುಂಬಕ್ಕೆ ತಮ್ಮ ತಮ್ಮ ಕುಟುಂಬಗಳಿಗೆ ಕೀರ್ತಿಶೇಷರಾಗಿ ಬದುಕಬೇಕು ಎಂದ್ರೆ ಇಂತಹ ಯೌವನಾವಸ್ಥೆ ಕಾಲದಲ್ಲಿ ಯಾವುದೇ ತರ ತೊಂದರೆಗಳಾಗದೇನೆ, ಯಾವುದೇ ತರ ಅಂದ್ರೆ ಹೆಣ್ಣು ಮಕ್ಕಳಿದ್ದಿರುವಂತವರಿಗೆ ಯಾವುದೇ ತರ ತೊಂದರೆಗಳಾಗದೇನೆ ಇಡೀ ಕುಟುಂಬಕ್ಕೆ ಶ್ರೇಷ್ಠವಾದಂತಹ ಫಲಗಳನ್ನು ತಂದು ಕೊಡುವಂತಹ ಫಲಗಳು ಅಂದ್ರೆ ವಿದ್ಯಾ ಬುದ್ಧಿ ಸದ್ಬುದ್ಧಿ ಫಲಪ್ರಾಪ್ತಿಯಾಗಲಿ ಅಂತೇಳಿ ಗಂಡು ಮಕ್ಕಳಿಗೆ ಒಳ್ಳೆ ಫಲಗಳು ಸಿಕ್ಕಿ ಅವರ ಕಾರ್ಯಕ್ಷೇತ್ರದಲ್ಲಿ ವಿದ್ಯಾಕ್ಷೇತ್ರದಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರುವಂತಹ ಫಲಗಳು ಲಭಿಸಲಿ ಅಂತೇಳಿ ಗ್ರಹ ದೋಷ, ನಕ್ಷತ್ರ ದೋಷ, ಸಂಧಿ ದೋಷ, ವಾತ ಪಿತ್ತ ಜ್ವರಕ್ಕೆ ಸಂಬಂಧಪಟ್ಟ ಸಂಬಂಧಪಟ್ಟಂತಹ ಕಾಯಿಲೆಗಳು ದೂರವಾಗಲಿ ಅಂತೇಳಿ ಇಂತಹ ಮಹಾ ಸಂಸ್ಥಾನದಲ್ಲಿ ಸಹ ಮಹಾ ಜಗತ್ತುಗಳ ಸನ್ನಿಧಾನದಲ್ಲಿ ತಾವು ಪ್ರಾರ್ಥನೆ ಮಾಡ್ತೀರಿ. ನೋಡಿ, ಎಲ್ಲರೂ ಕೂಡ ಹೇಳಿ. ಓಂ ಶ್ರೀಯೇ ಜಾತಃ ಶ್ರಿಯಃ ಆನಿರ್ಯಾಯ ಶ್ರಿಯಂ ವಸುಭ್ಯೋ ದೇವದುಭ್ಯೋ ದಧಾತಿ ಇತಿ ಮಂತ್ರೇಣ ಪ್ರಾರ್ಥಯಾಮಿ. ನೋಡಿ, ವಿದ್ಯಾರ್ಥಿಗಳು ಈ ರೀತಿ ಬೊಕ್ಸೆ ರೂಪದಲ್ಲಿ ಇಸ್ಕೊಳ್ಳಿ. ಈಗ ತಂದೆ ತಾಯಿಯಲ್ಲಿರುವಂತಹ ಮಂತ್ರಾಕ್ಷತೆಯನ್ನ ಇಸ್ಕೊಳ್ಳಿ. ನೋಡಿ, ನಿಮ್ಮ ಮುಂದೆ ಪಾದ ತೊಳೆಯುವಂತಹ ತಟ್ಟೆ ಇದೆಯಲ್ಲ, ದೊಡ್ಡ ತಟ್ಟೆ, ಆ ತಟ್ಟೆಯ ಮುಂಭಾಗಕ್ಕಾಕಿ. ಆ ತಟ್ಟೆ ಖಾಲಿ ಇರಬೇಕು. ಪ್ರಾರ್ಥನಾ ಪೂಜಾಂ ಸಮರ್ಪಯಾಮಿ. ನೋಡಿ, ಮತ್ತೆ ಎರಡು ದಳ ಹೂ ಮತ್ತು ಅಕ್ಷತೆಯನ್ನ ಇಟ್ಕೊಳ್ಳಿ. ಈಗ ಎರಡು ದಳ ಹೂ ಮತ್ತು ಅಕ್ಷತೆಯನ್ನ ಇಟ್ಕೊಳ್ಳಿ. ನೋಡಿ, ತಂದೆ ತಾಯಿಗೂ ಕೂಡ ಅದೇ ರೀತಿಯಾಗಿ ಕೊಡಿ.
ನೋಡಿ, ಮಹಾಗಣಪತಿಯ ಪೂಜೆ ಆಗುತ್ತೆ. ನೋಡಿ, ವಿದ್ಯಾರ್ಥಿಗಳು ಈ ರೀತಿಯಾಗಿ ಇಟ್ಕೊಳ್ಳಿ. ಹೀಗೆ ಹೇಳಿ, ಓಂ ಗಣಾನಾಂತ್ವ ಗಣಪತಿಗಂ ಅವಾಮಹೆ ಕವಿಂ ಕವೀನಾಂ ಉಪಮಶ್ರ ವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋದೆ ವಿಸ್ಸೀದ ಸಾದನಂ ಮಹಾಗಣಪತಯೇ ನಮಃ. ತಥಾ ಚ ಶ್ರಿಯೇ ಇತಿ ಮಂತ್ರೇಣ ಶ್ರೀಃ ಪುಷ್ಯಮಾಸಸ್ಯ ಧನುರ್ಮಾಸಸ್ಯ ಅಕುರದ ಮಹಾಗಣಪತಯೇ ನಮಃ. ನೋಡಿ, ಮನಸ್ಸಿನಲ್ಲಿ ಮಹಾ ಅಂದ್ರೆ ಧನುರ್ಮಾಸದಲ್ಲಿ ಅಕುರದ ಮಹಾಗಣಪತಿ ಅಂತ ಹೇಳುತ್ತಾರೆ. ಮಹಾಗಂ ಗಣಪತಯೇ ನಮಃ, ಇಲ್ಲ ಅಂದ್ರೆ ಅಕುರದ ಮಹಾಗಣಪತಯೇ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ವಿದ್ಯಾಕ್ಷೇತ್ರದಲ್ಲಿ ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಸನ್ಮಾರ್ಗವು ಲಭಿಸುವಂತಹ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ಇರಿ. ಮಹಾಗಂ ಗಣಪತಯೇ ಇದನ್ನ ಮಮ ಪ್ರಾರ್ಥನಾ ಪೂಜಾ ಅಂಚ ಕರ್ಮ ಕರಿಷ್ಯೆ. ಮಹಾಗಣಪತಿ ದೇವತಾಭ್ಯಾಂ. ಓಂ ಆವಾಹನ ಕೃತ್ವಾ ಭೂಃ ಮಹಾಗಣಪತಿಂ ಆವಾಹಯಾಮಿ, ಭುವಃ ಮಹಾಗಣಪತಿಂ ಆವಾಹಯಾಮಿ, ಸುವಃ ಮಹಾಗಣಪತಿಂ ಆವಾಹಯಾಮಿ, ಭೋರ್ಭುವಃ ಸುವಃ ಮಹಾಗಣಪತಿಂ ಆವಾಹಯಾಮಿ, ಭೂಃ ಮಹಾಗಣಪತಯೇ ನಮಃ. ಆವಾಹನ, ಸ್ಥಾಪನ, ಸನ್ನಿಧಾನ, ಸನ್ನಿರೋಧನ, ದಿಗ್ಬಂಧನ, ಅವಗುಂಠನ, ತಾಳತ್ರಯ ಧೇನು ಮುದ್ರಾಂ ಪ್ರದರ್ಶ್ಯ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಆವಾಹನ, ಸ್ಥಾಪನ, ಸನ್ನಿಧಾನ, ಸನ್ನಿರೋಧನ, ದಿಗ್ಬಂಧನ, ಅವಗುಂಠನ, ತಾಳತ್ರಯ ಧೇನು ಮುದ್ರಾಂ ಪ್ರದರ್ಶ್ಯ, ಅಂಕುಶಮುದ್ರಾಂ ಪ್ರದರ್ಶ್ಯ, ಶಂಖಮುದ್ರಾಂ ಪ್ರದರ್ಶ್ಯ ಆವಾಹಿತ ಮಹಾಗಣಪತಿ ದೇವತಾಭ್ಯಾದಿಪೂರ್ವಂತಂ ಶುದ್ಧೋದಕಾನ್ ಕೃತ್ವಾ ಓಂ ಆಪೋ ಶ್ರಾಮಯೋ ಭುವಃ ಸ್ಥಾನವೂರ್ಧ್ವೇರ್ಧಾತನಃ ಮಹೇರುಣಾಯ ಚಕ್ಷುಷೇ ಯೋ ವಶಿವತಮೋ ರಸಃ ತಸ್ಯ ಭಾಜಯತೆ ಅನಃ ಉಷತೇರಿವ ಮಾತರಃ ತಸ್ಮಾತ್ ರಂಗಮಾಮೋ ಇತಿ ಮಂತ್ರೇಣ ಗಂಧದ್ವಾರಾಂ ದುರಾದರ್ಶ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೇಗಂ ಸರ್ವಭೂತಾನಾಂ ತಾಂ ಯೋಪಕ್ವಯೇ ಶ್ರಿಯಂ ಶ್ರೀಗಂಧಂ ಸಮರ್ಪಯಾಮಿ. ತದಾ ಶ್ರೀಃ. ಓಂ ಆಯನೇ ದೇವರಾಯಣೇ ದೂರ್ವಾರೋಹಂತ ಪುಷ್ಪಿಣೀ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಶ್ಚ ಗೃಹಾಯಿನೇ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ.